ಸರ್ಕಾರನ ಆದೇಶ ಮುರಿತಾರೆ, ಮರ ಕಡಿಬಾರ್ದು ಅಂತಾರೆ, ಅವರೇ ಮರ ಕಡಿಸ್ತಾರೆ.
ಹಾಂ ಅಣ್ಣ, ಈಗ ನಮ್ಮಪ್ಪ ನಮ್ಮ ತಾತ ಜಮೀನು ಐತಲ್ಲ, ನಮ್ಮ ಅಪ್ಪದಿರು ನಮ್ಮ ತಾತಂದಿರು ನೆಟ್ಟಿರೋ ಮರನ ಕತ್ತರಿಸೋಕ್ಕೆ ಅಧಿಕಾರಿಗಳದ್ದು ಪರ್ಮಿಷನ್ ತಗೋಬೇಕಂತೆ.
ಏನ್ ಹೇಳ್ತೀರಾ ಅಣ್ಣ ಅವ್ರಿಗೆ?
ನಾವು ಸಸಿ ಹಾಕಿ, ನಾವು ನೀರು ಹಾಕಿ, ನಾವು ಬೆಳೆಸಿರೋದನ್ನ ಕುಯ್ಕೊಳ್ಳೋಕ್ಕೆ ಪರ್ಮಿಷನ್ ಬೇಕಂತೆ. ಇದೆಲ್ಲ ಕುಯ್ಯೋಕ್ಕೆ ಪರ್ಮಿಷನ್ ಬೇಡವಂತೆ ಸರ್. ಕೇಳ್ದೋ, ಎಲ್ಲ ಕತ್ತರಿಸಿರೋ ಎಲ್ಲ ಇದನ್ನು ಏನು ಮರ ಕತ್ತರಿಸಿದ್ದೀವಿ, ಕಾನೂನು ಪ್ರಕಾರನೇ ಕತ್ತರಿಸಿದ್ದೀವಿ, ಕಾನೂನಲ್ಲಿ ನನಗೆ ಇದಕ್ಕೆ ಪ್ರಾವಿಷನ್ ಇದೆ. ಇಷ್ಟು ಮರನ ಮಧ್ಯರಾತ್ರಿ ಬಂದು ದರೋಡೆಕೋರರ ಥರ, ಕಳ್ಳರ ಥರ, ಖದೀಮ್ರ ಥರ ಬಂದು ಕತ್ತರಿಸ್ಕೊಂಡು ಹೋಗೋಕ್ಕೆ ನಮಗೆ ಪ್ರಾವಿಷನ್ ಇದೆ, ಆ ಎಲ್ಲ ಪ್ರಾವಿಷನ್ ಅಪ್ರೂವಲ್ ತಗೊಂಡೇ ನಾವು ಕತ್ತರಿಸಿರೋದು ಅಂತ ಹೇಳ್ತಾರೆ ಸರ್. ಏನು ಹೇಳೋದು ಸರ್ ಇದಕ್ಕೆ? ನಾನಂತೂ ಓದ್ಕೊಂಡಿಲ್ಲ ಸರ್, ನನಗೆ ಕಾನೂನು ಗೊತ್ತಿಲ್ಲ. ಕಾನೂನು ಕಾಪಾಡಬೇಕಾಗಿರೋರು ಹಿಂಗೆ ಮಾತಾಡಿದಾಗ ಏನು ಹೇಳೋಕ್ಕಾಯ್ತದೆ ಸರ್? ಈಗ ನಮಗೆ ಬೇರೆದೆಲ್ಲ ಗೊತ್ತಿಲ್ಲ ಸರ್. ಮರ ಕತ್ತರಿಸಿದ್ರು ಮರ ನೆಡ್ತೀವಿ ಅಷ್ಟೇ ಸರ್ ಗೊತ್ತು
ತುಂಬಾ
ಸರ್, ಈಗ ಮುಂದೆ ಬೇರೆ ರಸ್ತೆಗಳು ಇದೇ ರೀತಿ ಆದ್ರೆ ಏನ್ ಮಾಡೋದು? ಯಾರು ಇದ್ರ ಬಗ್ಗೆ ರಕ್ಷಣೆ ತಗೊಳ್ತಾ ಇಲ್ಲ, ಜವಾಬ್ದಾರಿ ತಗೊಳ್ತಾ ಇಲ್ಲ. ಹಿಂಗಾದ್ರೆ ಹೇಗೆ ಅಂತ ನಮ್ಮ ಮೈಸೂರಿನ ಪರಿಸ್ಥಿತಿ?
ಸರ್. ಈಗ ಇವತ್ತು ನೋಡಿ, ನಾವು ಇನ್ನೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಕಾರ್ಯಕ್ರಮ ಅನ್ನೋದಕ್ಕಿಂತ ಒಂದು ಹೋರಾಟ ಇದು. ನೀವು ಮಾಡಿರೋ ತಪ್ಪಿಗೆ ನಾವು ಅದನ್ನು ಸರಿಪಡಿಸೋಕೆ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ವಿ. ಅದಕ್ಕೆ ಸಂವೇದನಾಶೀಲರಾಗಿರುವಂಥ ನಿಮ್ಮಂಥ ಪತ್ರಕರ್ತರು ತಕ್ಷಣ ಬಂದ್ರಿ. ಇಂಥ ಸಂವೇದನಾಶೀಲ ಪ್ರತಿಯೊಂದು ಮೈಸೂರಲ್ಲಿರೋ ಪ್ರತಿಯೊಂದು ನಾಗರಿಕಂಗೂ ಬರಬೇಕು ಸರ್. ಈಗ ಎಲ್ಲ ಮರನೂ ನಾನೇ ಕೈಕೊಳ್ಳೋಕ್ಕಾಗಲ್ಲ ಅಲ್ವಾ? ಎಲ್ಲ ಹೋರಾಟನೂ ನಾನೇ ಮಾಡೋಕ್ಕಾಗಲ್ಲ. ಇವರ ದೇಶ ಪ್ರೇಮ, ಪರಿಸರ ಪ್ರೇಮ, ಮರದ ಮೇಲಿರೋ ಪ್ರೇಮನ ಬರೀ ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲಿ ಒಂದು ಕಮೆಂಟ್ ಹಾಕ್ಬಿಟ್ಟು ತೋರಿಸೋದಲ್ಲ ಸರ್. ಬರಬೇಕು, ರಸ್ತೆಗೆ ಇಳಿಬೇಕು, ಕಾಪಾಡಬೇಕು. ಈ ಥರ ಪ್ರೇಮ ಎಲ್ಲರೂ ತೋರಿಸ್ತಾರೆ. ಕುತ್ಕೊಂಡು ಏನೊಂದು ಒಂದು ಸೋಫಾ ಮೇಲೆ ಒಂದು ಚೇರ್ ಮೇಲೆ ಕುತ್ಕೊಂಡು TV ನೋಡ್ಕೊತಾ ಒಂದು ಕಮೆಂಟ್ ಹಾಕೋಕೆ ಎಷ್ಟು ನಿಮಿಷ ಬೇಕು ಸರ್? ಇಲ್ಲಿ ಬರಬೇಕಲ್ವಾ
ಬೆಂಗಳೂರಲ್ಲಿ ವೆದರ್ ಹೇಗಿರುತ್ತೆ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ because of ಅಲ್ಲಿ ಇರೋ ನೇಚರ್ ಏನು ಕಾಪಾಡ್ಕೊಂಡಿಲ್ಲ, ಅದಕ್ಕೋಸ್ಕರ. ಸೊ ಇಲ್ಲೂ ಅದೇ ತರ ಆಗುತ್ತೆ ಮುಂದಿನ ದಿನಗಳಲ್ಲಿ.
ಸರ್? ಈಗ ನೀವೇ ಒಂದು ಪ್ರಶ್ನೆ ಶುರು ಮಾಡಿರಿ ನನಗೆ, ಸರ್ಕಾರದಲ್ಲಿ ಕಾನೂನಿದೆ ಮರಗಳು ಕಡಿಬಾರ್ದು ಅಂತ. ಏನು ಕೇಳಿರೋದು? ಮೈಸೂರು ಬೆಂಗಳೂರು ಬಿಟ್ಬಿಡೋಣ ಸರ್, ಇಡೀ ಭೂಮಿ ಮೇಲೆ ಇವತ್ತು ಜಾಗತಿಕ ತಾಪಮಾನ ಜಾಸ್ತಿ ಆಗ್ತಾ ಇದೆ ಅನ್ಕೊಂಡು ಹೇಳ್ಕೊಂಬರ್ತಿದ್ದಾರೆ. ಮರ ನೆಡಿ, ಸಸಿ ನೆಡಿ, ಕಾಡು ಉಳಿಸ್ಕೊಳ್ಳಿ, ಇದೆಲ್ಲ ಅಭಿಯಾನ ಇವರೇ ಮಾಡ್ತಾ ಇರೋದು. ಅದಕ್ಕೂ ಕೋಟಿ ಕೋಟಿ ಅಲ್ಲಿ ಬೇರೆ ಖರ್ಚು ಮಾಡ್ತವ್ರೆ. ಅಲ್ಲಿ ಮರ ನೆಡಿ ಅನ್ನೋ ಕ್ಯಾಂಪೇನ್ಗೆ ಕೋಟಿ ಖರ್ಚು ಮಾಡೋದಂತೆ, ಇಲ್ಲಿ ಮರ ಕತ್ತರಿಸಕ್ಕೆ ಅವರೇ ಪರ್ಮಿಷನ್ ಕೊಡೋದಂತೆ. ತಗೊಳಪ್ಪ. ಹಾಂ, ಎಲ್ಲ ನಾವು ದಡ್ರೋ ಇಲ್ಲ ಈ ಓದ್ಕೊಂಡು ಅಧಿಕಾರದಲ್ಲಿ ಕೂತವ್ರು ಅವ್ರು ದಡ್ರೋ? ನಂಗೆ ಅರ್ಥ ಆಯ್ತಲ್ಲ ಸರ್. ಇವ್ರು ಬರೀ ಪುಸ್ತಕದ ಬದನೆಕಾಯಿ ಓದ್ಕೊ ಬಂದು ಕೂತ್ಕೊಬಿಟ್ರು ಅನ್ಸುತ್ತೆ. ಅಲ್ಲ, ಇಲ್ಲ ಸರ್, ಇನ್ನೊಂದಿರ್ಬೋದು.
ಸರ್, ನೀವು ಕಂಡ ಹೇಳಿ.
ಇಲ್ಲ, ಇನ್ನೊಂದು ಸರ್, ಇದು ನನಗೆ ನಿಮ್ಮ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ಒಂದು ವಿಚಾರ ಬರ್ತೈತೆ. ಈ ಕಾನೂನ ತುಂಬ ತಿಳ್ಕೊಂಡಿರೋರು ಕಾನೂನಲ್ಲಿ ಹೆಂಗೆ ಕಳ್ತನ ಮಾಡ್ಬೋದು ಅನ್ನೋದು ತಿಳ್ಕೊಬಿಟ್ಟಿರ್ತಾರೆ. ಮೋಸ್ಟ್ಲಿ ಅವ್ರು ಓದಿರೋ ಎಲ್ಲ ಬುದ್ಧಿವಂತಿಕೆನೂ ದೇಶ ಉದ್ಧಾರ ಮಾಡೋಕ್ಕೆ, ನಮ್ಮನ್ನು ಉದ್ಧಾರ ನಿಮ್ಮನ್ನು ಉದ್ಧಾರ ಮಾಡೋಕ್ಕೆ ಮಾಡ್ತಾ ಇಲ್ಲ. ಹೆಂಗೆ ಕದಿಬೋದು, ಯಾವ ಕಾನೂನನ್ನ ಬಳಸ್ಕೊಂಡ್ರೆ ಕಳ್ತನ ನಮ್ಗೆ ಯಾರು ಏನೂ ಮಾಡೋಕ್ಕಾಗಲ್ಲ, ತಪ್ಪಿಸ್ಕೊಳ್ಳೋದು ಹೆಂಗೆ ಅಂತ ಮೋಸ್ಟ್ಲಿ ಸ್ಕೆಚ್ ಹಾಕತ್ತಾ ಇರ್ಬೋದು ಸರ್ ಇವರೆಲ್ಲರೂ.
ಕಾನೂನು ದುರ್ಬಳಕೆ ಮಾಡ್ಕೋತಿದ್ದಾರೆ ಅಂತ.
ನನ್ನ ಪ್ರಕಾರ ವ್ಯವಸ್ಥೆನೇ ತಪ್ಪು, ಎಲ್ಲ ದುರ್ಬಳಕೆನೆ. ಅವ್ರ ಪ್ರಕಾರ ಸದ್ಬಳಕೆ. ಈಗ ಅವ್ರು ಹೇಳಿದ್ರು ಬಂದ್ಬಿಟ್ಟು ಅಭಿವೃದ್ಧಿ ಕಾರ್ಯಕ್ಕೋಸ್ಕರ ನಾವು ಇದು ಮರ ಕತ್ತರಿಸಿದ್ವಿ ಅಂತ. ಈಗ ನನಗೆ ಗೊತ್ತಿರೋ ಅಭಿವೃದ್ಧಿದು ಪರಿಕಲ್ಪನೆ ಏನು, ಅಭಿವೃದ್ಧಿದು ಅರ್ಥ ಏನು ಅನ್ನೋದು ನನಗೆ ಮರ್ತೋಯ್ತೈತೆ ಅಣ್ಣ. ಮರ ಕತ್ತರಿಸ್ಬಿಟ್ಟು ಅಭಿವೃದ್ಧಿ ಅಂದರೆ ಅದು ಯಾವ ಥರ ಗೊತ್ತಾಯ್ತಾ ಇಲ್ಲ. ಆಮೇಲೆ ಯಾರೋ ನಿಮ್ಮ ಸ್ನೇಹಿತರೆ ಒಬ್ಬರು ಕೇಳಿದ್ರು, ಏನು ಇಷ್ಟೊಂದು ಪೊಲೀಸರವರೇ, ಮರ ಕತ್ತರಿಸ್ಬೇಕಾದ್ರೆ ಇಷ್ಟೊಂದು ಇರಲಿಲ್ಲ ಅಂತ. ಅದಕ್ಕೆ ಅವ್ರು ಹೇಳಿದೆ, ಪಾಪ ಪೊಲೀಸವ್ರು ತಪ್ಪಲ್ಲ ಅದು, ಯಾರೋ ಬಂಡವಾಳಶಾಹಿಗಳು, ತುಂಬ ದುಡ್ಡಿರುವಂಥವ್ರು, ರಾಜಕೀಯವಾಗಿ ಬೇರೆ ಥರ ರೀತಿ ಇಲ್ಲ ಅಂತ ಶಕ್ತಿ ಇದಾರಲ್ಲ, ಅವರೆಲ್ಲ ಸೇರ್ಕೊಂಡು ಪಾಪ ನಮ್ಮ DCಗೆ, ನಮ್ಮ ಇವ್ರು ಯಾರು ಅರಣ್ಯ ಅಧಿಕಾರಿ ಅವ್ರಿಗೆಲ್ಲ ಎದುರಿಸ್ಬಿಟ್ಟು ಸರ್ ಪರ್ಮಿಷನ್ ತಗೊಬಿಟ್ಟವ್ರೆ. ಪಾಪ ಇವ್ರು ಕೊಡೋಕೆ ಇಷ್ಟ ಇರಲಿಲ್ಲ, ಇವ್ರಿಗಿರೋ ಆ ಶಕ್ತಿ ಐತಲ್ಲ ಅದನ್ನು ದುರ್ಬಳಕೆ ಮಾಡ್ಕೊಂಡು ಎದುರಿಸ್ಬಿಟ್ಟು ಪರ್ಮಿಷನ್ ತಗೊಬಿಟ್ಟವ್ರೆ, ಇವ್ರ ಕೆಲಸ ಸೈನ್ ಹಾಕ್ಸ್ಕೊಬಿಟ್ಟವ್ರೆ, ಮರ ಕತ್ತರಿಸ್ಬಿಟ್ಟವ್ರೆ. ಈಗ ಅದಕ್ಕೆ ಮೋಸ್ಟ್ಲಿ DC ಮತ್ತು DFI ಏನು ಯೋಚನೆ ಮಾಡಿರ್ಬೋದು ಅಂದರೆ, ಪಾಪ ಚೆನ್ನಾಗೆಲ್ಲ ಇಷ್ಟೊಂದೆಲ್ಲ ಓದ್ಕೊಂಡು ನಮಗೆ ಗನ್ಮೆನ್ ಎಲ್ಲ ಪ್ರೊಟೆಕ್ಷನ್ ಕೊಟ್ಟರೆ ನಮ್ಮನ್ನೇ ಎದುರಿಸ್ಬಿಟ್ಟು ಪರ್ಮಿಷನ್ ತಗೊಬಿಟ್ರಲ್ಲ ಪಾಪ.